ಹರೇ ರಾಮ, ನಮಸ್ಕಾರ ಇದ್ದು ಬನ್ನಿ. ಎಂತೆಲ್ಲಪ್ಪ ಮಕ್ಕ ರಜೆಲಿ ಮಾಡಿದೊಂದು ಗಮ್ಮತ್ತು ನೋಡಿಕೊಳ್ಳಿ. ಮೊನ್ನೆ ಎನ್ನ ಅಕ್ಕನ ಮಗ ಬಂದಿತ್ತಿದ್ದ ಹರ್ಷಕುಮಾರ ಅಲ್ಲಿ, ಶ್ರೀಮಾತಾ ಅರ್ತ್ ಮೂವರ್ಸ್ ಹೇಳಿ ಅವನದೊಂದು ದೊಡ್ಡ ಕಂಪನಿ ಇದ್ದು. ಅವಂಗೆ ಎರಡು ಜನ ಮಾಣಿಯಂಗ ಮಕ್ಕ, ಎನಗೆ ಪುಳ್ಳಿಯಕ್ಕ. ಮನೆಗೆ ಬಂದು ಎಲ್ಲ ಲಾಗ ಹಾಕಿ ಎಲ್ಲ ಗಮ್ಮತ್ತಾತು. ಸಿದ್ದೇಶನ ಒಟ್ಟಿಗೆ ಕರ್ಕೊಂಡು ಹೋಯ್ಕೊಳ್ಳಿ ಅವನದ್ದು ಒಂದೇ ಹಠ. ಹರ್ಷಕುಮಾರಂಗೆ ಎರಡು ಜನ ಮಾಣಿಯಂಗ ಮಕ್ಕ, ಅಮೃತದೆ ಆಶ್ರಿತದೆ. ಹಾಗೆ ಇಲ್ಲಿ ಮನೇಲಿ ಆಟ ಎಲ್ಲ ಆಡಿ ಆತು. ಸಿದ್ದೇಶನ ಸೈಕಲ್ ಮೂಲೆಯಲ್ಲಿ ಹೊಸ್ತರಂಗೆ ಇದ್ದು, ಸೈಕಲ್ ಮೆಟ್ಟುದಿಲ್ಲ ಅಂತ ಹೇಳಿದವ. ಅವ ಕನ್ನಡಲ್ಲಿ ಮಾತಾಡೋದು. ಇಲ್ಲ, ಬೇಸಿಗೆಯಲ್ಲಿ ಅಡಿಕೆ ಆಯ್ತು ಅಂಗಳದಲ್ಲಿ, ಮಳೆಗಾಲದಲ್ಲಿ ನೀರು ತುಂಬುತ್ತದೆ, ಇಲ್ಲಿ ಮೆಟ್ಲಿಕ್ಕೆ ಜಾಗ ಇಲ್ಲ ಹೇಳಿ. ಹಾಗೆ ಕೇಳಿಯಪ್ಪ ಅಮೃತಿಂಗೆ, ಛೇ, ಸೈಕಲ್ ಮೆಟ್ಲಿಕ್ಕೆ ಗೊತ್ತಿಲ್ಲ ಇದ್ರೆ ಹೇಗೆ? ಗಣೇಶಜ್ಜ ನನ್ನೊಂದಿಗೆ ಕಳಿಸಿ, ನಾನು ಸೈಕಲ್ ಮೆಟ್ಲಿಕ್ಕೆ ಕಳಿಸಿ, ದೊಡ್ಡ ಅಂಗಳ ಉಂಟು ಹೇಳಿ. ಹೇಳಿದ್ರೆ ಎನ್ನ ಅಕ್ಕನ ಮನೆ ಅಲ್ಲಿ ದೊಡ್ಡ ಜಾಲಿದ್ದು, ದೊಡ್ಡ ಗೆದ್ದೆದ್ದು ಕುಂತಿದ್ದು. ಅಂತೂ ಸಿದ್ದೇಶನ ಅವ ಕರ್ಕೊಂಡು ಹೋಪದು ಹೋಪದು, ಒಂದು ವಾರಕ್ಕೆ ಕೂರಿಸೋದು ಹೇಳಿ. ಅಂತೂ ಇವಂಗುದೇ ಕೆಮಿಗಂಡೆ ಗೊತ್ತಾತು, ಭಾರಿ ಖುಷಿ ಆತು. ಬಂದ ಕಾರಲ್ಲಿ ಹತ್ತಿ ಹೋದ ಒಂದು ವಾರಕ್ಕೆ. ಒಂದು ವಾರಕ್ಕೆ ಟಾಂಬಲ್ಲಿ. ಒಂದು ವಾರಲ್ಲಿ ಎಂತೆಂತ ಮಾಡಿದ್ದು ನಿಂಗಳೇ ಕಣ್ಣಾರೆ ನೋಡಿಕಿ.
ಫೋನ್ ಮಾಡಿ ಇವತ್ತಾಯ್ತು, ನಾನಲ್ಲಿ ಇಲ್ಲ ಅಲ್ಲ.
ಎಲ್ಲಿಗೆ ಅಂತ?
ಸ್ವಲ್ಪ ಮುಂದೆ ಬರ್ಲಿ, ಸ್ವಲ್ಪ ಮುಂದೆ ಬರ್ಲಿ.
ಮೇಲಕ್ಕೆ.
ಆನಿ ಬೇಸಗೆ ರಜೆಲಿ ಮಾಯಪಡ್ಕಕ್ಕೆ ಬಂದಿದ್ದೆ. ಅಲ್ಲಿ ಅಶ್ರಿತಣ್ಣ ಮತ್ತೆ ಅಮೃತಣ್ಣನೊಟ್ಟಿಗೆ ನಾನು ಒಂದು 25 ಮೀನುಗಳ ಹಿಡಿದೆ. ಮತ್ತೆ ಅವನಿಗೆ ಹಿಟಾಚಿ, ಸೈಕಲು, ರೋಡ್ ರೋಲರ್ ಇಷ್ಟರ ಬಿಡ್ಲೆ ಹೇಳಿಕೊಟ್ಟವು. ಮತ್ತೆ ಅಂತೂ ತುಂಬ ಎಂಜಾಯ್ ಮಾಡಿದೆ ಹಿಂಗ.
ಆದರೆ ಈ ಮಿಷನ್ಗಳಲ್ಲೆಲ್ಲ ಮಕ್ಕಳಾಟಿಕೆ ಬೇಡ, ಭಾರಿ ಜಾಗ್ರತೆ ಬೇಕು. ಒಂದು ಗೇರ್ ಹತ್ತಿತ್ತಾದ್ರೆ ಮುಸುಡಿದ ಹೇಳಿದರೆ ಅಲ್ಲಿ ಡ್ರೈವರು, ಮೇನು ಡ್ರೈವರೇ ಇತ್ತಿದ್ದು. ಮತ್ತು ಅವು ಸಣ್ಣ ಮಕ್ಕಳಾದರೆ ಮಿಷನ್ನ ಬಗ್ಗೆ ಎಲ್ಲ ಫುಲ್ಲು ಗೊತ್ತಿದ್ದು ಅವಕ್ಕೆ. ಒಂದು ಸ್ಟಾರ್ಟ್ ಆಗದೆ ಯಾವ್ದಾದ್ರು ಒಂದು ಕಾರಿನಲ್ಲಿ ಮಡಕಿ ತಕ್ಕೊಂಡು ಬಂದಿದ್ರೆ ಅವರ ಸ್ಟಾರ್ಟ್ ಮಾಡಿ ಸಣ್ಣ ಮಕ್ಕಳಿ ನೋಡಿಡಿ, ಭಾರಿ ಜಾಗ್ರತೆಯಲ್ಲಿ ಎಲ್ಲ ವಿಷಯ ಗೊತ್ತಿದ್ದು ಅವಕ್ಕೆ. ಹೇಳಿದರೆ ಹುಟ್ಟು ಉಪ್ಪಂದಲೇ ದೊಡ್ಡ ದೊಡ್ಡ ಮಿಷನ್ಗಳೆಲ್ಲ ನೋಡಿಕೊಂಡು ಇದ್ದುಂಡು ಅವಕ್ಕೆ ಎಲ್ಲ ಅದರ ಬಗ್ಗೆ ಮಾಹಿತಿ ಗೊತ್ತಿದ್ದು. ಕೃಷಿಕರಾದವು ನಮ್ಮ ಮಕ್ಕಳಿಗೆ ಕೃಷಿಯ ಬಗ್ಗೆ ಹೇಳೋದು, ಹೀಗೆ ಮಿಷನರಿಪ್ಪ ಅವರವರ ಮಕ್ಕಳಿಗೆ ಅದರ ಬಗ್ಗೆ ಅನುಭವ ಹೇಳಿದರೆ ಒಳ್ಳೆಯದು ಹೇಳಿ. ಕಲಿಯುವ ಪ್ರಾಯ ಅಲ್ಲದ್ರೆ ಸಣ್ಣ ಇಪ್ಪೊಳ್ಳೆ ಸಣ್ಣ ರಜೆ ಅದರ ವಾಸನೆ ಸಿಕ್ಕಿತ್ತೋಳಿ. ಆದರೆ ದೊಡ್ಡಪ್ಪಗದು ಹೇಗೋ ಶಾಲೆ ಕಲಿಯುವಾಗ ತಲೆಗೆ ಹತ್ತಿಯಂಗೋಳಿ ಯಾವ್ದಾರೊಂದು ದಾರಿ ಬೇಕನ್ನಿ ಹೇಳಿದ್ರೆ ನಾನು ಸೈಕಲ್ ಮೆಟ್ಟಿದ್ದೆ. Bike, scooter, rickshaw, car, jeep, ಟೆಂಪ, ಲಾರಿವರೆಗೆ ಬಿಡ್ತೆ. ಲೈಸೆನ್ಸ್ ಇದ್ದು ಇದ್ದರೆ ಮನೇಲಿ ಇದ್ದರೆ ಅಪರೂಪಕ್ಕೆ ಯಾರಾರು ಒಂದು ಡ್ರೈವರ್ ಆಗಿ ದನಿ ಕೇಳಿದ್ರೆ ಕಿಂಚಿತ್ ದಕ್ಷಿಣೆ ದಿಕ್ಕಿನ ಧಾರಾಳವಾಗಿ ಹೋಪಲ ಹೋತು. ಹೋಪದಲ್ಲಿ ಅಂತ ಮರ್ಯಾದೆ ಹೋಪಲಿಲ್ಲ, ಕದ್ದೊಂಡು ಹೋಪದ. ನಾವು ಕೆಲಸ ಮಾಡಿ ಸಂಬಳ ತಕೊಂಬದು. ನಾನು ಹೋಗ್ತೇನೆ, ವರ್ಷಕ್ಕೊಂದು 50,000, 1 ಲಕ್ಷ ಮಾಡ್ತಾ ಹಂಗೆ. ನಮ್ಮ ಮನೇಲಿ ಕೆಲಸ ಇಲ್ಲದೆ ಫ್ರೀ ಇದ್ದೋಳಿ ಆದರೆ ಆರಾರು ದಿನ ಕೇಳಿದ್ರೆ ಒಂದಲ್ಲಿ ಹೋಪದು ಉದ್ದಕ್ಕೆ. ಊರೆಲ್ಲ ನೋಡಿದ್ದು, ಕಾಫಿ ಚಾಯ ಕುಡ್ಕೊಂಡತ್ತು, ಕಿಸೆಯಲ್ಲಿ ಹಾಕೊಂಡು ಬಂದದ್ದು. ಅಲ್ಲಿ ಕೊರತೆ ಅಂತ ಇದ್ದಿಲ್ಲ. ನಮ್ಮ ಮಕ್ಕಳಿಗೆ ಎಲ್ಲ ವಿಷಯವನ್ನು ಹೇಳಿಕೊಡಬೇಕು. ಒಂದು ವೇಳೆ ಇಂಜಿನಿಯರ್ ಆಯ್ದಿಲ್ಲ, ಇದಾಯ್ದಿಲ್ಲ, ಬೇರೆದಾರಲ್ಲಿ ಕಲ್ತೊಳ್ತವು. ಸುಮಾರು ದೀರ್ಘ ಆಗಿ ತಾಳಿ ಕಾಮ. ಹರೇ ರಾಮ.